ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಗಾಡಿ ತೊಗೊಂಡು ರೋಟರ್ ಹೊಡ್ಯಕ್ಕೆ ಹೊಂಟೆವು.
ಹಾಂ, ಬರ್ರಿ.
ಗಾಡಿ ರೋಟರ್ ಹೇಗೆ ಹೊಡಿತು ನೋಡೋಣ. ಫುಲ್ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಗಾಡಿ ಭಾರಿ ಲುಕ್ ಆಗೈತಿ. ರೋಟ್ರ್ ಭಾರಿ ಅವಘಡ ಕೂತೈತಿ ಗಾಡಿ ರೋಟ್ರ.
ಇಂಥ ಗಾಡಿ.
ಗಾಡಿಗೆ ಭಾಳ ತಿಂಡಿ ಐತಿ ಈಗ. ಫುಲ್ ಬ್ಯಾಟ್ರಿ ಚಾರ್ಜ್ ಐತಿ ಗಾಡಿ, ಫುಲ್ ತಿಂಡ್ಲೆ ಓಡಾಡತ್ತಿ.
ಇಂಥ ಹಾಂ, ಬರ್ರಿ.
ನೋಡೋಣ ರೋಟ್ರ್ ಹೆಂಗೆ ಹೆಂಗೆ ಹೊಡಿಯೈತಿ.
ವೈರ್ ಜಕ್ಕ. ಹಾಂ, ಇರಲಿ ಇರಲಿ.
ಇವಾಗ ರೋಟ್ರ್ ಜೋಡಿಸೋದು.
ಹ್ಞೂ.
ಇವಾಗ ಪಿನ್ ಹಾಕ್ತಾ ಇದ್ದಾರೆ ನಮ್ಮ ಡ್ರೈವರ್ ಸಾಹೇಬರು. ಅಡ್ಜಸ್ಟಬಲ್ ಬಾರ್ ಫಿಟ್ಟಿಂಗ್ ಮಾಡತ್ತಾರ.
ಹ್ಞೂ.
ಇವಾಗ ಸೆಟ್ಟಿಂಗ್ ಮಾಡತ್ತಾರ. ನಾವು ಸ್ವಲ್ಪ ಮಾಡೋಣ ಸೆಟ್ಟಿಂಗ್. ಯಾವ ಸಿನ್ಗ ಮ್ಯಾಗ. ಹೋಗೋದೇನು ರೋಟ್ರ್ ಹೊಡ್ಯಾಕ ಗಾಡಿ ತೊಗೊಂದಿನ.
ಹೊಡಿ.
ಮುಂದೆ ಹೊಡಿಯೋ ಮರಾಯ, ಹೊಡಿಯೋಣ ಒಂದು ದಬಾಸಿ ಹಾಸ್ ಪೈಪ್. ಡ್ರೈವರ್ ಭಾಳ ಹಾಕಿದಾನ. ಸಾವಕಾಶ ಹೊಡ್ಯಂಗಿಲ್ಲ ಗಾಡಿ. ಮಾಲಕ್ ಹೇಳ್ರೆ ಕೇಳಂಗಿಲ್ಲ ಬಿಡಂಗಿಲ್ಲ. ಹೊಡಿಯೋ ಹೊಲ್ದಾಗೆಲ್ಲ ಆಡಿ ತಿರ್ಸುಂಬ. ಹಾಕಿ ರಿವರ್ಸ್ ತುಳಿಯಾಡ್ಸ್ ಫುಲ್ ಎಲ್ಲ ನೆಲ ಗಟ್ಟಿಯಾಗ.
ಹಾಂ.
ಹಾಂ.
ಹಾಕಿ ರೋಟ್ರ್ ಕೆಳಗೆ. ಹೊಡಿ ರೋಟ್ರ್ ಮುಂದೆ.
ಮುಂದೆ ಹೊಡೀನು.
ಹೊಡಿ.
ಹೊಡಿ, ಕಾಣಾತ್ ಹೊಡಿ ಅದಕ್ಕೆ.
ರೋಟ್ರ್ ಸಣ್ಣಗೆ ಹೊಡ್ಲತೈತಿ. ನೆಲ ಲೆವೆಲ್ ಆವತ್ತು ಸ್ವಲ್ಪ ಅಡ್ಜಸ್ಟಬಲ್ ಮಾಡ್ಬೇಕೈತಿ. ನಿಲ್ಸಿದ ಅನ್ನ ಫುಲ್ಲ. ಈಗ ಸ್ವಲ್ಪ ಅಡ್ಜಸ್ಟ್ ಆಯ್ತು ರೋಟ್ರ. ಎಲ್ಲಿ?
ಚಾಲು ಮಾಡಿ.
ಸಿಗಿಸಿದ್ಲೆ ಗಾಡಿ ದಾಂಡಿಗೆ ಹೋದ ಕೆಲಸ ಗಾಡಿ ಏನು ನಾವು.
ಹಾಂ.
ಹೊಡಿ ರೋಟರ್. ರೋಟರ್ ಇವಾಗ ಲೆವೆಲ್ ಆಗ್ತಾ ಇದೆ. ಚೆನ್ನಾಗಿ ಆಗ್ತಾ ಇದೆ ರೋಟರ್ ಇವಾಗ ಪ್ಲೇನಾಗಿ. ಮತ್ತೆ ಗಾಡಿ ಸಿಕ್ಕೋದು ದಂಡಿ ಹೋಗಿ.
ಹ್ಞೂ.
ಕೆದರ್ಸ್ತಾನಲ್ಲ ಡೈವರ್ ನೋಟ ಭಾಳ ಇಟ್ಟಿದಾನು. ಹೊಡಿಯೋಣ. ಗಾಡಿಗೆ ಭಾಳ ತಿಂಡಿ ಐತಿ, ಡ್ರೈವರ್ಗೂ ಭಾಳ ತಿಂಡಿ ಐತಿ. ಹಡ್ ಸಿಂಗಲ್ ರೂಟ್ ಮಾಡ ಹೇಳೋದು ಗಾಡಿ ತಾನ. ನೋಡಿ ಗಾಡಿ ಟೈರ್ ಎಷ್ಟು ಕೆಟ್ಟ ಕೆದರ್ಲತ್ತ ಗಾಡಿ, ಭಾಳ ತಿಂಡೈತಿ ಗಾಡಿ. ಮತ್ತೆ ತಿರ್ಸ್ಕೊಂಬಂದ ರೂಟ್ರ್ ಇವಾಗ ಸಮಾಧಾನ ಹೊಡ್ಲತ್ತಾನ ಅವನು ಡ್ರೈವರ್ ಇಂಜನ್. ಈಗ ಧೂಳು ಹೆಂಗೆ ಹೇಳತ್ತ ರೂಟ್ರ್ ಹೊಡ್ಯಾರ. ರೂಟ್ರ್ ಸ್ಟೇರಿಂಗ್ ಎಷ್ಟು ಬಾರಿ ಹೊರಡ್ತಾ ಇದೆ ನೋಡಿ ಫ್ರೆಂಡ್ಸ್. ಗಾಡಿ ದೊಡ್ಡದೈತಿ, ಜಾಗ ಭಾಳ ಸಣ್ಣ ಐತಿ, ಗಾಡಿ ಸರಿಯಾಗಿ ಕಟ್ ಹೊಡಿತಾ ಆಗ್ತಾ ಇಲ್ಲ. ಆದ್ರೆ ನಮ್ಮ ಡ್ರೈವರ್ಗಳು ಭಾಳ ಗುದ್ದಾಡತ್ತಾನು ಕಟ್ ಹೊಡ್ಲಕ್ಕ. ಹಂಗೆ ಗುದ್ದಾಡಿ ತಿರುಗಿ ಹಚ್ಚಿದ ಡೈವರ. ಹೊಡಿ ರೂಟ್ರ್ ಮತ್ತೆ ಸಣ್ಣಗೆ. ಡ್ರೈವರ್ ಸಾಹೇಬ್ರು ಸ್ವಲ್ಪ ನೈಟ್ ಹೊಡೆದಂಗೆ ಕಾಣ್ತಾರೋ, ಯಾವ ಕಡೆ ಬೇಕಾದ್ರೆ ಹೊಡ್ಲತ್ತಾರ ರೂಟ್ರ್.
ಹೊಡಿ, ಸಣ್ಣ ಹೊಡಿ, ಸಾಕಾಸ್.
ರೂಟ್ರ್ ಫುಲ್ ತಿಂಡ್ಲಿ ಹೊಡ್ಲತ್ತಾನ ಡೈವರ್ ಇವಾಗ.
ಇಳಿಸು, ಹೊಡಿ.
ರೂಟ್ರ್ ಆಯಿತು, ದಾಂಡಿ ಹೊಡ್ಯತ್ತಾನ ದಾಂಡಿ ಫುಲ್ ಲೆವೆಲ್ ಆಗಿ. ಮತ್ತೆ ತಂದು ಸಿಗಿಸಿದ ಗಾಡಿ ವೈಜ್ಞಾನ ಹಾಕಿದ ಕೆಲಸ ಆಡತ್ತಾನ ಫುಲ್ಲ. ಟೈರ್ ರಿಮೋಲ್ಡ್ ಹೋಗೋತಕ್ಕ ಬಿಡಂಗಿಲ್ಲ ಅವ್ನು ಡ್ರೈವರ್. ಗಟ್ಟಿ ಭಾಳ ಡ್ರೈವರ್. ಹೊಡಿ ಅವನು. ಒಂದು ಗಾಡಿ ತಿಂಡಿ ಇರಬೇಕು, ಡೈವರ್ ತಿಂಡಿ ಇರಬೇಕು. ಗಾಲಿ ಅಷ್ಟು ಬಾರಿಕೆ ಇರ್ತದೆ ನೋಡಿ ಫ್ರೆಂಡ್ಸ್.
ಸ್ಟೇರಿಂಗ್ ತಿರ್ಸ್ಯಾಡ್ಲ.
ಹೊಡಿ ಬಿಡಿ ಬಾಡಿ ಹೊಡಿ ಡಬಲ್ ಹೊಡಿ.
ಟಯರ್ ಒಳಗೆ ಮಣ್ಣು ಹೊಂಟೈತಿ ರಿಮ್ಮಿನ ಡಿಸ್ಕ್ ಎಲ್ಲ ಮಣ್ಣು ಇರ್ತೈತಿ. ಡಯರ್ ಬಿಡುವಾಗ ಗಾಡಿ ಒದರ್ಲಾಗತ್ತಿ ಸುಮ್ಮನೆ.
ದಪ್ ದಪ್.
ಆದರೂ ಬಿಡಂಗಿಲ್ಲ ತಿಂಡಿ. ಡಯರ್ ಒಂದು ಜಿಗಿಸಿದ ಹೊಡಿ ಸಿಂಗಲ್ ರೂಟ್ ಮಾಡಿ ಒಟ್ಟ ಬಿಡ್ದಲ್ಲ. ಡಯರ್ ಭಾಳ ಇಟ್ಟಿದಾನು. ಹೊಡಿ ಬಿಗಿಸ ಅವನವನ್ನ ಎಲ್ಲ ಕಡೆ ಹಸ್ಕೊತ್ತು ಅಲ್ಲಿ ಬಂಪರ್ ಗಿಂಪರ್ ಮುರ್ಕೊಂಡು ನಡಿ ರೋಟ್ರ್ ಹೊಡಿಬಿಟ್ಟು.
ಹ್ಞೂ.
ಇವಾಗ ಹಂಗೆ ತಿರುಗಾಡಿ ದಾಂಡಿ ತಿರುಗಿ ಹೆಚ್ಚಿದ ಗಾಡಿ.
ಹಂಗೆ ಮಾಡ್ಕೋತಿ.
ಫ್ರೆಂಡ್ಸ್, ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಮುಂದೆ
ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದಾರೆ ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಏ, ನಮ್ಮ ಮುಂದೆ ಹೊಲ ರೂಟ್ರ್ ಜಾಗ ನಮ್ಮ ಮುಂದೈತಿ ಹೊಲ.
ಪಕ್ಕದಲ್ಲಿರೋ ಬೆಲ್ ಐಕನ್ನ ಆನ್ ಇಟ್ಕೊಳ್ಳಿ ಫ್ರೆಂಡ್ಸ್. ನಾ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ತಕ್ಷಣ ನೋಟಿಫಿಕೇಷನ್ ಮುಖಾಂತರ ನಿಮಗೆ ತಲುಪ.
ಹಾಂ, ಟ್ಯಾಗಿಸ.